E P F O game changer ತರಹದ ಹೊಸ ನಿಯಮವನ್ನು ಪರಿಚಯಿಸೋಕೆ ಮುಂದಾಗಿದೆ. ಇ ಪಿ ಎಫ್ ಒನ ಹಣ ಡ್ರಾ ಮಾಡಿಕೊಳ್ಳೋಕೆ ಬರಲಿದೆ ಹೊಸ ಡಿಜಿಟಲ್ ವ್ಯವಸ್ಥೆ. ಹೌದು, ಎ ಟಿ ಎಂ, ಡಿ ಬಿ ಟಿಯಂತೆ ಸರಳವಾಗಿ ಹಣವನ್ನು ಪಡೆಯೋಕೆ ಒಂದು ವಿಶೇಷವಾದ ನಿಯಮವನ್ನು ಜಾರಿಗೆ ತಂದಿದೆ. ಬನ್ನಿ, ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದರೆ ಈ ವಿಡಿಯೋದಲ್ಲಿ ವಿಶೇಷವಾಗಿರುವ ಅಗತ್ಯ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ನಮಸ್ತೆ ಕರ್ನಾಟಕ, welcome to All Updates Kannada channel. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ E P F O ತನ್ನ ಸದಸ್ಯರಿಗೆ ಇ ಪಿ ಎಫ್ ಖಾತೆಯಿಂದ ಹಣ ವಿತ್ಡ್ರಾ ಮಾಡುವ ಪ್ರಕ್ರಿಯೆಯನ್ನು ಸುಲಭಗೊಳಿಸುವ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಈ ಮೊದಲು ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅನುಮೋದನೆ ದೊರೆತ ನಂತರ ಪಿ ಎಫ್ ಹಣವನ್ನು ಹಿಂಪಡೆಯಲಾಗ್ತಿತ್ತು. ಇದಕ್ಕಾಗಿ ಅದಕ್ಕೆ ಸಮಯ ವ್ಯರ್ಥವಾಗೋದು ನಿಜ. ಇಂತಹ ಸಮಸ್ಯೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಇದೀಗ E P F O three point zero ಅನ್ನುವ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದೆ. ಇದರ ಅನ್ವಯ ಪಿ ಎಫ್ ಸದಸ್ಯರು ಇನ್ನು ಮುಂದೆ ಯಾವುದೇ ಫಾರ್ಮ್ ಇಲ್ಲದೆಯೂ ಪಿ ಎಫ್ ಹಣ ವಿತ್ಡ್ರಾವಲ್ ಮಾಡಬಹುದು. ಅಂದರೆ ಇನ್ಮೇಲೆ ನೀವು ಇ ಪಿ ಎಫ್ನಲ್ಲಿ ಅರ್ಜಿಯನ್ನು ಸಲ್ಲಿಸು, ಅದನ್ನು ಅನುಮೋದನೆ ದೊರಕಬೇಕು ಅಂತ ಯಾವುದೇ ಥರದ ಕಿರಿಕಿರಿ ಇರೋದಿಲ್ಲ. ಈ ಸಮಸ್ಯೆಯನ್ನು ಸರಿಪಡಿಸೋಕೆ ಇ ಪಿ ಎಫ್ ಒಂದು ದೊಡ್ಡ ನಿರ್ಧಾರವನ್ನು ಕೈಗೊಂಡಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯು ಎ ಟಿ ಎಂ ಮೂಲಕ ಪಿ ಎಫ್ ಹಣವನ್ನು ಹಿಂಪಡೆಯಲು ಸಾಧ್ಯವಾಗುವಂತೆ ಹೊಸ ವ್ಯವಸ್ಥೆಯನ್ನು ತರಲು ಮುಂದಾಗಿದೆ. ಎ ಟಿ ಎಂನಂತಹ ಸೌಲಭ್ಯವು ಗೇಮ್ ಚೇಂಜರ್ ಆಗಿದ್ದು, ತುರ್ತು ಸಂದರ್ಭಗಳಲ್ಲಿ ತ್ವರಿತ ಆರ್ಥಿಕ ಸಹಾಯವನ್ನು ಒದಗಿಸುತ್ತೆ. ಎ ಟಿ ಎಂನಿಂದ ಪಿ ಎಫ್ ಹಣ ವಿತ್ಡ್ರಾವಲ್ ಮಾಡಲು ಅನುಕೂಲವಾಗುವಂತೆ ಇ ಪಿ ಎಫ್ ಸದಸ್ಯರಿಗೆ ಡೆಬಿಟ್ ಕಾರ್ಡ್ನಂತೆ ಇರುವ ವಿಶೇಷವಾದ ಕಾರ್ಡನ್ನು ನೀಡುವುದರ ಬಗ್ಗೆ ಚಿಂತನೆ ನಡೆಸಿದೆ. ಯಾವುದೇ ಒಂದು ಕಾರ್ಡನ್ನು ವಿಶೇಷವಾಗಿ ಮಾಡಬೇಕು ಅಂತಂದರೆ ಸರಳವಾದ ಮಾತಲ್ಲ. ಅದಕ್ಕಾಗಿ ಇ ಪಿ ಎಫ್ ಒ ಬ್ಯಾಂಕ್ಗಳು ಮತ್ತು ಆರ್ ಬಿ ಐ ಜೊತೆ ಮಾತುಕತೆಗಳನ್ನು ಮುಗಿಸಿ ಒಂದು ಹೊಸ ತಂತ್ರಜ್ಞಾನವನ್ನು ಸಿದ್ಧಪಡಿಸೋಕೆ ಮುಂದಾಗಿದೆ. ಈ ಇ ಪಿ ಎಫ್ ವಿಶೇಷ ಕಾರ್ಡ್ ಒಂದು ಡೆಬಿಟ್ ಕಾರ್ಡ್ನಂತೆ ಕಾರ್ಯನಿರ್ವಹಿಸುತ್ತದೆ. ಇದರ ಸಹಾಯದಿಂದ ಭವಿಷ್ಯ ನಿಧಿಯಲ್ಲಿರುವ ಹಣವನ್ನು ಎ ಟಿ ಎಂಗಳಲ್ಲಿ ಕೂಡ ನೇರವಾಗಿ ಹಿಂಪಡೆಯಲು ಸಾಧ್ಯವಾಗುತ್ತೆ. ಫೋದ ಈ ಕ್ರಮವು ಏಳು ಕೋಟಿಗೂ ಹೆಚ್ಚು ಉದ್ಯೋಗಿಗಳಿಗೆ ಪ್ರಯೋಜನವನ್ನು ನೀಡಲಿದೆ. ಈಗ ಲಭ್ಯವಿರುವ ಮಾಹಿತಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನಿಂದ ಎ ಟಿ ಎಂ ಮೂಲಕ ಪಿ ಎಫ್ ಹಣವನ್ನು ತೆಗೆದುಕೊಳ್ಳೋಕೆ ಅವಕಾಶವನ್ನು ನೀಡಲಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.